ಹೊಳಲ್ಕೆರೆ ತಾಲೂಕಿನ ದುಮ್ಮಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಗ್ರಾಮ ಸಭೆ ನಡೆಸಲಾಯಿತು. ಇನ್ನು ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಮಾಜಿಕ ಪರಿಶೋಧನೆಯ ಗ್ರಾಮ ಸಭೆ ನಡೆಸಲಾಯಿತು. ಇನ್ನು ತಾಲೂಕು ಸಾಮಾಜಿಕ ಪರಿಶೋಧನಾ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾದ ಕೆ ಸಿ ಉಷಾದೇವಿ ಅವರು ಮಾತನಾಡಿದ್ದು, ಉದ್ಯೋಗ ಖಾತರಿ ಯೋಜನೆಯಡಿ ಗ್ರಾಮ ಪಂಚಾಯಿತಿ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಸೇರಿದಂತೆ ಇನ್ನು ಹಲವು ಇಲಾಖೆಗಳಲ್ಲಿ ರೈತರಿಗೆ ಉದ್ಯೋಗ ಖಾತರಿ ಯೋಜನೆಯಡಿ ಅನೇಕ ಯೋಜನೆಗಳು ಸಿಗುತ್ತವೆ. ಯೋಜನೆಗಳನ್ನು ರೈತರು ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಇದೇ ವೇಳೆ ಗ್ರಾಮದ ಮಹಿಳೆಯರು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರು. ಚರಂಡಿ ಸ್ವಚ್ಛತೆ ಇರದೆ ಹುಳುಗಳ ಕಾಟ ಹೆಚ್ಚಾಗಿದ್ದು ಚರಂಡಿ ಸ್ವಚ್ಛತೆ ಮಾಡುವಂತೆ ಆಗ್ರಹಿಸಿದರು. ಇನ್ನು ಗ್ರಾಮದಲ್ಲಿ ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ, ಚರಂಡಿ ಸ್ವಚ್ಛತೆ ಇರದೆ ನೀರು ಮುಂದೆ ಹೋಗುತ್ತಿಲ್ಲ, ಉತ್ತಮ ರಸ್ತೆ ಸೌಕರ್ಯ ಒದಗಿಸಲು ಆಗ್ರಹಿಸಿದ್ದರು. ಇನ್ನು ರಸ್ತೆ ಸ್ವಚ್ಛತೆ ಬಗ್ಗೆ ಸದಸ್ಯರ ಗಮನಕ್ಕೆ ತಂದರೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ ಮಹಿಳೆಯರು ಆರೋಪ ಮಾಡಿದ್ದು, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುತ್ತಿಲ್ಲ ಎಂದು ಸಹ ಆರೋಪ ಮಾಡಿದ್ದಾರೆ.
ಅಂದ್ರೆ ಮಣ್ಣಾಗೆ ಮಣ್ಣು ಎರ್ಸ್ಕೊಳ್ರಿ, ಚರಂಡಿ ಮುಚ್ಚಿಸ್ಕೊಳ್ರಿ ಅಂತಾರೆ ಮೆಂಬರ್ಗಳು.
ಹಾ, ಎರಡನೇ ಬ್ಲಾಕ್ ನಮ್ದು, ಇಲ್ಲೇ ದುಮ್ಮಿ. ಜ್ಯೋತಮ್ಮರ ಮನೆ ಪಕ್ಕನೇ. ಇವರೇ ಜ್ಯೋತಿ ಅವ್ರು ಇದ್ದಾರಲ್ಲ ಇಲ್ಲಿ, ಅವ್ರ ಮನೆ ಪಕ್ಕನೇ. ಕೇಳಿ ನೋಡ್ರಿ, ಅವ್ರಿಗೂ ಗೊತ್ತೈತೆ. ಕರೆಂಟಿನ ಕಂಬ ಇಲ್ಲ, ನಾಲ್ಕು ಮನೆ ಅಂತ.
ಮೆಂಬರ್ಗಳು ಕರ್ದು ಕೇಳಿದ್ರೆ ಮಣ್ಣು ಹೊಡ್ಸ್ಕೊಳ್ರಿ ಚರಂಡಿಗಳಿಗೆ ಅಂತಾರೆ, ಚರಂಡಿ ಮುಚ್ಚಿಸ್ಕೊಳ್ರಿ ಅಂತಾರೆ.
ಚರಂಡಿ ಎರಡನೇ ಬ್ಲಾಕ್ ಅಲ್ಲಿ ಜ್ಯೋತಿ ಅವರ ಮನೆ ಹತ್ರ. ಇಲ್ಲೇ ದುಮ್ಮಿನೇ.
ಬರ್ಕೊಳ್ಳಿ, ಬರ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಅದಕ್ಕೆ ಬೇರೆ ಏನಾದ್ರು ವ್ಯವಸ್ಥೆ ಇದ್ರೆ ಅದಕ್ಕೆ ಅವಕಾಶ ಇದ್ರೆ
ಸುಧಾ.
ಸುಧಾ ಒಂದು, ಗೌರಮ್ಮ ರಂಗನಾಥಪ್ಪ ಒಂದು.
ಮಾಡ್ಕೊಡ್ತಾರೆ ಅವರು.
ಮಳೆ ಬರುತ್ತೆ, ಒಂದ್ ಸ್ವಲ್ಪ ಒಂದ್ ಐದ್ ನಿಮಿಷ. ಹದಿನೈದನೇ ಹಣಕಾಸು ಒಂದ್ ಸ್ವಲ್ಪ ಓದಿ ಹೇಳ್ಬಿಡ್ತೀನಿ.
ಹಾ, ಎರಡನೇ ಬ್ಲಾಕ್.
ಈಗ ಹದಿನೈದನೇ ಹಣ.